ಗುರುದೇವ್, ಕಟಕ ರಾಶಿಯವರ ಜೂನ್ ತಿಂಗಳ ಭವಿಷ್ಯ ಯಾವ ರೀತಿ ಇರುತ್ತೆ, ಯಾವ ಕೆಲಸ ಮಾಡೋದ್ರಿಂದ ಅದೃಷ್ಟ ಬರುತ್ತೆ, ಯಾವ ಕೆಲಸ ಮಾಡದೇ ಇರೋದು ಒಳ್ಳೇದು, ಎಲ್ಲವನ್ನ ಕೂಡ ಪರಿಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇ ಸರಿ ನಮ್ಮ ಚಾನೆಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದು ಕಟಕ ರಾಶಿಯವರ ಜೂನ್ ತಿಂಗಳ ಭವಿಷ್ಯ. ಹಾಗೆ ಜೂನ್ ತಿಂಗಳ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತ ನೋಡೋದಾದ್ರೆ, ಈ ಮಾಸದಲ್ಲಿ ಮದುವೆ ಆಗದವರಿಗೆ ಮದುವೆ ಯೋಗ ಕೂಡ ಕೂಡಿ ಬರುತ್ತದೆ. ಕೆಲವರಿಗೆ ಸಂತಾನ ಭಾಗ್ಯವೂ ಕೂಡ ಪಡೆಯುವಂತಹ ಯೋಗ ಇದೆ. ಹಾಗೆ ಭೋಗ ವಸ್ತುಗಳಿಂದ ಲಾಭ ಆಗುವಂತಹ ಸಾಧ್ಯತೆಗಳಿದೆ. ಭೋಗ ವಸ್ತುಗಳಂದ್ರೆ ನೀವೇನಾದ್ರೂ ಒಂದು ಬೇಡದೇ ಇರುವಂತಹ ವಸ್ತುಗಳು ಅಥವಾ ಲಕ್ಸುರಿ ಐಟಮ್ ಏನಾದ್ರು ತಗೊಂಡು ಅದರಿಂದ ಸ್ವಲ್ಪ ಲಾಭ ಆಗುವಂತಹ ಸಾಧ್ಯತೆ ಇದೆ. ಹೆಂಡತಿ ಮನೆಯಿಂದ ಒಂದಷ್ಟು ಲಾಭಗಳನ್ನ ಪಡೆಯಬಹುದು ಈ ತಿಂಗಳಲ್ಲಿ ಕಟಕ ರಾಶಿಯವರು. ಮದುವೆ ಆಗಿಲ್ಲ ಅಂದ್ರೆ ಮದುವೆ ಆಗುವಂತಹ ಸಾಧ್ಯತೆ, ಹೆಂಡತಿ ಮನೆಯಿಂದ ಲಾಭ ಆಗುವಂತಹ ಸಾಧ್ಯತೆ, ಅಥವಾ ಹೆಣ್ಣು ಮಕ್ಕಳಾದ್ರೆ ಗಂಡನ ಮನೆಯಿಂದ ಲಾಭ ಆಗುವಂತಹ ಸಾಧ್ಯತೆ ಖಂಡಿತವಾಗ್ಲೂ ಕೂಡ ಈ ಮಾಸದಲ್ಲಿ ಇರುವಂತದ್ದು. ಉಡುಗೊರೆಗಳು, ಬಹುಮಾನಗಳನ್ನ ನಿರೀಕ್ಷೆ ಮಾಡಬಹುದು, ನಿರೀಕ್ಷಿಸಬಹುದು ಅಂತಾನೆ ಹೇಳ್ತೇನೆ. ಖಂಡಿತವಾಗ್ಲೂ ಕೂಡ ಯಾವುದೋ ಒಂದು ರೂಪದಲ್ಲಿ ಒಂದಷ್ಟು ಬಹುಮಾನಗಳು ಬರುವಂತಹ ಸಾಧ್ಯತೆ ಹೆಚ್ಚಾಗಿ ಇರುವಂತದ್ದು. ಬಹಳ ಕಾಲದಿಂದ ಏನಾದ್ರೂ ಒಂದು ಗಾಯ ವಾಸಿ ಆಗ್ತಾ ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಕೂಡ ಅದೆಲ್ಲವೂ ಕೂಡ ವಾಸಿಯಾಗಿ ಏನೊಂದು ವಿಚಾರ ಮರೆಯೋದಕ್ಕೆ ಆಗ್ತಾ ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಕೂಡ ಕಟಕ ರಾಶಿಯವರಿಗೆ ಅದೆಲ್ಲವೂ ಕೂಡ ಮರೆತು ಒಂದು ಒಳ್ಳೆ ಜೀವನವನ್ನ ನಡೆಸೋದಕ್ಕೆ ಸಾಧ್ಯ ಆಗುವಂತಹ ಮಾಸ ಅಂತ ಹೇಳ್ತೇನೆ. ಹಾಗೆ ಒಂದು 15ರ ನಂತರ, ಈ ತಿಂಗಳ 15ರ ನಂತರದಲ್ಲಿ ವೃತ್ತಿಯಲ್ಲಿ ಒಂದು ಪ್ರಮೋಷನ್ ಪಡೆಯುವಂತಹ ಸಾಧ್ಯತೆ ಕೂಡ ಖಂಡಿತವಾಗ್ಲೂ ಕಟಕ ರಾಶಿಯವರಿಗೆ ಇರುವಂತದ್ದು. ಓದಿನಲ್ಲಿ ವಿದ್ಯಾರ್ಥಿಗಳು ಸ್ವಲ್ಪ ಮುನ್ನಡೆಯುವಂತಹ ಸಾಧ್ಯತೆ ಇದೆ. ಅಂದ್ರೆ ಸ್ವಲ್ಪ ಮಧ್ಯಮ ಫಲ ಇದೆ ವಿದ್ಯಾರ್ಥಿಗಳಿಗೆ ಈ ಮಾಸದಲ್ಲಿ. ವಿದ್ಯಾರ್ಥಿಗಳು ಸ್ವಲ್ಪ ನೋಡ್ಕೊಂಡು ಅವರ ತಂದೆ ತಾಯಿಗಳು ಸ್ವಲ್ಪ ವಿದ್ಯಾರ್ಥಿಗಳ ಕಡೆ ಗಮನವನ್ನ ಕೊಟ್ಟು ಅವರಿಗೆ ಓದೋದಕ್ಕೆ ಸ್ವಲ್ಪ ಸಹಾಯವನ್ನ ಮಾಡಿ. ರಾಜಕಾರಣಿಗಳಿಗೆ, ಸರ್ಕಾರಿ ನೌಕರಿಗಳಿಗೆ ಖಂಡಿತವಾಗ್ಲೂ 15ರ ನಂತರ ಶುಭವಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಮಧ್ಯಮ ಫಲ ಅಂತಕ್ಕಂಥದ್ದಿದೆ. ಸ್ವಲ್ಪ ವ್ಯಾಧಿ, ಜ್ವರ, ರಕ್ತಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಈ ಮಾಸದಲ್ಲಿ ಕಟಕ ರಾಶಿಯವರ ಜೀವನದಲ್ಲಿ ಕಾಣಿಸ್ಕೊಳ್ಬಹುದು. ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ಸ್ವಲ್ಪ ಕೋಪ ಜಾಸ್ತಿ ಆಗುವಂತ ಸಾಧ್ಯತೆ ಕೂಡ ಇರುತ್ತೆ, ಕೋಪವನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಸ್ವಲ್ಪ ಚಂಚಲ ಮನಸ್ಥಿತಿ ಜಾಸ್ತಿ ಇರ್ತದೆ ಕಟಕ ರಾಶಿಯವರಿಗೆ. ಹಾಗಾಗಿ ಕಟಕ ರಾಶಿಯವರು ಪೂರ್ಣವಾಗಿ ನಿಮ್ಮ ಕೋಪವನ್ನ ಕಂಟ್ರೋಲ್ ಮಾಡ್ಕೊಂಡು ನಿಮ್ಮ ಕೆಲಸ ಕಾರ್ಯದ ಕಡೆ ಗಮನವನ್ನ ಕೊಡಿ, ಇದರಿಂದ ಶುಭವಾಗುತ್ತೆ. ಮಂಗಳವಾರ ಮತ್ತು ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಒಂದು ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚೋದ್ರಿಂದ ನಿಮಗೆ ಬರಬಹುದಾದಂತಹ ಕಷ್ಟಗಳು ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಹಾಗೆ ಕೋಪವನ್ನ ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ಳೋದು ಒಳ್ಳೇದಾಗುತ್ತೆ. ಸಿನಿಮಾ ನಟ ನಟಿಯರಿಗೆ, ಕಲಾವಿದರಿಗೆ ಎಲ್ಲವೂ ಕೂಡ ಲಾಭದಾಯಕಂತಹ ಒಂದು ತಿಂಗಳಾಗಿರುತ್ತೆ. ಬೆಳ್ಳಿ ಚಿನ್ನ ವ್ಯಾಪಾರ ಮಾಡುವಂತವರಿಗೆ ಖಂಡಿತವಾಗ್ಲೂ ಕೂಡ ಶುಭವಾಗುತ್ತೆ. ರೈತರಿಗೆ ಫಲದಿಂದಾಗಿ ಅವರ ಒಂದು ಭೂಮಿಯಿಂದಾಗಿ ಒಂದಷ್ಟು ಲಾಭಗಳು ಬರುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಹಾಗೆ ಈ ಮಂತ್ರವನ್ನ, ಈ ವಿಶೇಷವಾದಂತಹ ಮಂತ್ರವನ್ನ ಕಟಕ ರಾಶಿಯವರು ಪ್ರತಿನಿತ್ಯ ಜಪಿಸ್ಕೊಂಡು ಹೋಗಿ, ಇದರಿಂದಾಗಿ ನಿಮಗೆ ಶುಭವಾಗುತ್ತೆ. ಆ ಮಂತ್ರ ಹೀಗಿದೆ: ಓಂ ನಮಃ ಶಿವಾಯ ನಮಃ.
ಓಂ ನಮಃ ಶಿವಾಯ ನಮಃ ಅಂತ ಹೇಳುವಂತಹ ಮಂತ್ರವನ್ನ ಪ್ರತಿದಿನ ಕೌಂಟ್ಲೆಸ್ ಎಷ್ಟು ಸಾರಿ ಬೇಕಾದ್ರೂ ಹೇಳ್ಕೋಬಹುದು. ಇದರಿಂದಾಗಿ ನಿಮ್ಮ ಕಷ್ಟಗಳು ಯಾವ್ದಾದ್ರೂ ಒಂದು ರೂಪದಲ್ಲಿ ನಿವಾರಣೆ ಆಗುತ್ತೆ. ಯಾರೋ ಒಬ್ಬರಿಂದ ವ್ಯಕ್ತಿಯಿಂದ ಸಹಾಯ ಆಗಿ ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳು ಅಡೆತಡೆ ಇಲ್ಲದೆ ಶುಭದಾಯಕವಾಗಿರುತ್ತೆ. ಹಾಗೆ ಈ ತಿಂಗಳಲ್ಲಿ ನಿಮ್ಮ ಶುಭದಾಯಕ ದಿನ 13ನೇ ತಾರೀಕು, 19ನೇ ತಾರೀಕು ಮತ್ತು 29ನೇ ತಾರೀಕು. ಕಟಕ ರಾಶಿಯವರ ಜೀವನದಲ್ಲಿ ಅವರು ಅಂದುಕೊಂಡ ಕೆಲಸ ಕಾರ್ಯಗಳು ಎಲ್ಲವೂ ಕೂಡ ಸಿದ್ಧಿಯಾಗ್ಲಿ, ಯಾವುದೇ ಅಡೆತಡೆ ಇಲ್ಲದೆ ಅವರ ಜೀವನ ಸಂಪೂರ್ಣವಾಗಿ ಚೆನ್ನಾಗಿರ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಸರ್ವೇ ಜನಃ ಸುಖಿನೋ ಭವಂತು.